ರಾತ್ರೋರಾತ್ರಿ ಫೀಲ್ಡ್ಗಿಳಿದಿದ್ದಾರೆ ನೂತನ ಎಸ್ಪಿ ಹಾಗೂ ಡಿವೈಎಸ್ಪಿ. ಎಸ್ಪಿ ಹರಿರಾಮ್ ಶಂಕರ್ರಿಂದ ಹಾಸನದ ಸಿಟಿ ರೌಂಡ್ಸ್. ರಸ್ತೆ ಬದಿ ಕಾರುಗಳನ್ನು ಹಾಕಿ ಕುಡಿತಿದ್ದಂಥ ಕುಡುಕರಿಗೆ ಶಾಕ್ ನೀಡಿದ್ರು. ಮಟ್ಕಾ ದಂಧೆ, ಬೈಕ್ ವೀಲಿಂಗ್ ಮಾಡುತ್ತಿದ್ದವರಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. 100ಕ್ಕೂ ಹೆಚ್ಚು ಜನರನ್ನ ಬಂಧಿಸಿ ಡಿಆರ್ ಭವನಕ್ಕೆ ಕರೆತಂದಿದ್ದಾರೆ ಡಿವೈಎಸ್ಪಿ ಉದಯ್ ಭಾಸ್ಕರ್. ಹಾಸನ ಎಸ್ಪಿ ನಡೆಗೆ ಬೆಚ್ಚಿ ಬಿದ್ದಿದ್ದಾರೆ ಮಟ್ಕಾ ದಂಧೆಕೋರರು. ಏಕಾಏಕಿ ಕುಡುಕರಿಗೂ ಶಾಕ್ ಕೊಟ್ಟಿದ್ದಾರೆ ಪೊಲೀಸರು. ಇನ್ಮುಂದೆ ರಸ್ತೆಯಲ್ಲಿ ಕಾರು ನಿಲ್ಲಿಸಿಕೊಂಡು ಎಣ್ಣೆ ಪಾರ್ಟಿ ಮಾಡುವವರಿಗೆ ಖಡಕ್ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನಗರದ 80 ಫೀಟ್ ರಸ್ತೆ ಮತ್ತು ರಿಂಗ್ ರಸ್ತೆಯಲ್ಲಿ ಅನಾವಶ್ಯಕವಾಗಿ ಓಡಾಡ್ತಿದ್ದವರಿಗೆ ಶಾಕ್ ಅನ್ನು ನೀಡಿದ್ದಾರೆ ಹಾಸನದ ಎಸ್ಪಿ ಹರಿರಾಮ್ ಶಂಕರ್. ಹಲವರಿಗೆ ನೋಟಿಸ್ ನೀಡಿದ್ರೆ ಹಿನ್ನೆಲವರಿಗೆ ಪ್ರಕರಣ ದಾಖಲಿಸಲು ಸೂಚಿಸಿದ್ದಾರೆ ನೂತನ ಎಸ್ಪಿ ಹರಿರಾಮ್ ಶಂಕರ್.
ಎಲ್ರಿಗೂ ಕೇಳಿಸ್ತಿದ್ಯಾ? ಯಾಕೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಗೊತ್ತಲ್ಲ? ನೋಡಿಯಪ್ಪ, ರಾತ್ರಿ 8 ಗಂಟೆ, 9 ಗಂಟೆ, 10 ಗಂಟೆ ನಂತರ ರೋಡ್ ಮೇಲೆ ಪಾಲ್ತು ಪಾಲ್ತು ತಿರುಗಾಡೋದು, ಸಿಗರೆಟ್ ಸೇರೋದು, ಟ್ರಿಪಲ್ ರೈಡಿಂಗ್ ಮಾಡೋದು, ವೀಲಿ ಮಾಡೋದು, ರೌಂಡ್ಸ್ ಮಾಡೋದು, ಈ ತರ ಎಲ್ಲ ರೀತಿಯಲ್ಲೂ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡಿದ್ರೆ ನಿಮ್ಗೆಲ್ಲ ಕರ್ಕೊಂಡ್ಬಂದು ಕೂರಿಸಿದೀವಿ. ಅರ್ಥ ಆಯ್ತಾ? ನೆಕ್ಸ್ಟ್ ಟೈಮ್ ಇಂದ ನಿಮ್ಗೆ ಸಿಕ್ಕಿದ್ರೆ, ಇದೇ ರೀತಿಯಲ್ಲಿ ರೋಡಲ್ಲಿ ಸಿಕ್ಕಿದ್ರೆ ನಾವು ನಿಮ್ದು ಬ್ಲಡ್ ಟೆಸ್ಟಿಂಗು, ಗಾಂಜಾ ರಿಲೇಟೆಡ್ ಏನಿದೆ ಅದನ್ನು ಚೆಕಿಂಗ್ ಮಾಡಿಸ್ತೀವಿ, ವೆಹಿಕಲ್ ಚೆಕಿಂಗ್ ಮಾಡಿಸ್ತೀವಿ. ಅದೇ ರೀತಿಯಲ್ಲಿ ಈ ಬೇರೆ ಬೇರೆ ನಿಮ್ ಕ್ರಿಮಿನಲ್ ಹಿಸ್ಟ್ರಿ ಚೆಕ್ ಮಾಡಿ ಯಾವ ರೀತಿಯಲ್ಲಿ ಟ್ಯಾಕಲ್ ಮಾಡಬೇಕು ಆ ರೀತಿ ಟ್ಯಾಕಲ್ ಮಾಡ್ತೀವಿ. ಅರ್ಥ ಆಯ್ತಲ್ಲ? ಇನ್ ಮುಂದೆ ಇದೇ ರೀತಿ ರಾತ್ರಿ ತಿರುಗಾಡ್ತಾ ಇರ್ತೀರಾ? ಪಕ್ಕ? ಸುಧಾರಣೆ ಆಗಿದ್ರೆ ನಿಮ್ಗೆ ಎಲ್ರಿಗೂ ಒಳ್ಳೇದು. ಎಲ್ಲರೂ ಮನೆ ಮುಟ್ಬೇಕು ಒಂದು 8:30 9 ಗಂಟೆ ಒಳಗಡೆ. ಗೊತ್ತಾಯ್ತಲ್ಲ? ಎಷ್ಟೋ ಜನ ರಾತ್ರಿ ಇದೇ ರೀತಿ ತಿರುಗಾಡಿದ ನಂತರ ಫುಲ್ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡು 17 ವಯಸ್ಸು, 18 ವಯಸ್ಸು, 19 ವಯಸ್ಸು ಎಲ್ಲ ಡೆತ್ ಆಗ್ತಾರೆ. ಯಾವ ಹೆಲ್ಮೆಟ್ ಹಾಕಿಲ್ಲ, ಯಾವುದು ಕುಡಿದ ನಶೆಯಲ್ಲಿ ಇರ್ತಾರೆ ಎಲ್ಲರೂ.
ಈಗ ನಿಮ್ದು ಪ್ರತಿಯೊಬ್ಬರದ್ದು ಬ್ಲಡ್ ಟೆಸ್ಟಿಂಗ್ ಮಾಡಿದ್ರೆ ನಮ್ಗೆ ಗೊತ್ತು ಎಷ್ಟು ಜನರದ್ದು ಪಾಸಿಟಿವ್ ಬರ್ತದೆ, ಎಷ್ಟು ಜನರದ ಆಲ್ಕೋಹಾಲ್ಗೆ ಪಾಸಿಟಿವ್ ಬರ್ತದೆ ಅಂತ. ಸದ್ಯಕ್ಕೆ ಇದು ನಾವು ಮೊದಲನೇ ಸಲ ಮಾಡ್ತಾ ಇದ್ದೀವಿ. ಈ ಸಲ ನಿಮ್ಗೆಲ್ಲರಿಗೆ ಕೆಪಿ ಆಕ್ಟ್ ಮತ್ತೆ ವಾರ್ನಿಂಗ್ ಮಾಡಿ ಕಳಿಸ್ತೀವಿ ಪೆಟ್ಟಿ ಕೇಸ್ ಹಾಕಿ. ಆದ್ರೆ ಈಗ ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರ ರೆಕಾರ್ಡ್ಸ್ ಇದೆ, ಎಲ್ಲ ನಾವಿಲ್ಲಿ ರೆಕಾರ್ಡ್ ಮಾಡಿರ್ತೀವಿ. ನೆಕ್ಸ್ಟ್ ಟೈಮ್ ಇಂದ ಆ ಏರಿಯಾದಲ್ಲಿ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಯಾವುದೇ ರೀತಿಯಲ್ಲಿರುವಂತಹ ಅಫೆನ್ಸಸ್, ಅಹಿತಕರ ಘಟನೆಗಳಾಗಿದ್ರೆ ಫಸ್ಟ್ ನಿಮ್ಮನ್ನೇ ನಾವು ಚೆಕ್ ಮಾಡ್ತೀವಿ. ಇದೇ ರೀತಿ ಅವತ್ತು ರಾತ್ರಿ ತಿರುಗಾಡ್ತಾ ಇದ್ದಂತ ಚೈನ್ ಸ್ನಾಚಿಂಗ್ ಆದ್ರೂ ಸರಿ, ಗಲಾಟೆ ಆದ್ರೂ ಸರಿ, ಫಸ್ಟ್ ನಿಮ್ಮನ್ನೇ ನಾವು ಚೆಕ್ ಮಾಡ್ತೀವಿ, ಕೇಳ್ತೀವಿ. ಆ ಥರ ಬೇಡ ಅಂತಂದ್ರೆ ಮುಂದೆ ಸುಧಾರಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೆ ಅನ್ನೆಸೆಸರಿ ತಿರುಗಾಡಬೇಡ. ಸಂಜೆ ಹೊತ್ತಿಗೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಪಬ್ಲಿಕ್ ಪ್ಲೇಸಲ್ಲಿ ನಿಂತ್ಕೊಂಡು ಸಿಗರೆಟ್ ಸೇದೋದು, ಪಬ್ಲಿಕ್ ಪ್ಲೇಸಲ್ಲಿ ನಿಂತ್ಕೊಂಡು ಎಣ್ಣೆ ಹೊಡೆಯೋದು, ಕಿರಿಕಿರಿ ಮಾಡೋದು, ಮಹಿಳೆಯರಿಗೆ ತೊಂದರೆ ಕೊಡೋದು, ಇವೆಲ್ಲ ನಾವು ಯಾವುದೇ ಕಾರಣಕ್ಕೆ ಒಪ್ಕೊಳ್ಳಲ್ಲ. ಟ್ರಿಪಲ್ ರೈಡಿಂಗ್ ಮಾಡೋದು ಅದೊಂದು ಫ್ಯಾಷನ್ ಆಗಿದೆ ಎಲ್ಲರಿಗೂ. ಅದನ್ನು ನಾವು ಕಂಟ್ರೋಲ್ ಮಾಡ್ತೀವಿ, ಮುಂದೆ ಬೇರೆ ಬೇರೆ ಸ್ಟೆಪ್ಸ್ ಅಲ್ಲೂ ಕಂಟ್ರೋಲ್ ಮಾಡ್ತೀವಿ. ಬಟ್ ರಾತ್ರಿ ಪೊಲೀಸ್ ಇಲ್ಲ ಅಂತ ಕಾರಣಕ್ಕೆ ನೀವು ಈ ರೀತಿ ಮಾಡಿದ್ರೆ ನೀವು ತಪ್ಪು ಮಾಡಿ ತಿಳ್ಕೊಳ್ತಾ ಇದ್ದೀವಿ. ಇವತ್ತು ಒಂದೇ ರಾತ್ರಿ ಅಲ್ಲ, ಪ್ರತಿ ವಾರ ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ಏರಿಯಾಗಳಲ್ಲಿ ನಾವು ಮಾಡ್ತೀವಿ. ಈಗ ನೀವೆಲ್ಲರಿಗೂ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ ಲಿಮಿಟ್, ಒಂದೇ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಇರುವಂತ ಏರಿಯಾದಿಂದ ಕರ್ಕೊಂಡ್ ಬಂದಿರುವಂತ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್. ಈಗ ನಾನು ಬಂದ ದಾರಿ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಇದೆ. ಬಂದ ದಾರಿಯಲ್ಲಿ ಈಗ ನಾನು ನೋಡಿದೆ ಒಂದು ಇಬ್ಬರು ಮೂರು ಜನ ಕುಡ್ಕರು ರೋಡ್ ಮೇಲೆ ನಿಂತಿರುವಂಥದ್ದು. ನಾನು ಇಡೀ ಸಿಟಿ ತಗೊಂಡ್ರೆ ಇದೇ ತರ ಒಂದು ಎರಡು ಮೂರು ಹಾಲ್ ಬೇಕಾಗ್ತದೆ ತುಂಬಿಸ್ಲಿಕ್ಕೆ. ಪೋಷಕರೆಲ್ಲ ಬಂದು ನಿಂತಿದ್ದಾರೆ. ಏನ್ ಹಣೆ ಬರ ಅವ್ರದ್ದು, ರಾತ್ರಿ ಅವ್ರ ಮಕ್ಕಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಪೊಲೀಸ್ ಹತ್ರ ಬರ್ಬೇಕು ಅಂತಿದ್ರೆ ಕಳಿಸ್ತೀವಿ, ಒಬ್ಬೊಬ್ಬರಿಗೆ ಕಳಿಸ್ತೀವಿ. ಈಗ ರಾತ್ರಿ ಎಲ್ಲ ಡೀಟೇಲ್ಸ್ ತಗೊಂಡು ಇವತ್ತು ಈಗಲೇ ಕಳಿಸ್ತೀವಿ. ಆಯ್ತಲ್ಲ ಡೀಟೇಲ್ಸ್? ಆಯ್ತಾ? ಎಲ್ಲ ಬಂದ್ಬಿಟ್ಟಿದ್ದೀರಾ? ನೋಟಿಸ್ ಇಶ್ಯೂ ಮಾಡಿಸಿ ಎಲ್ಲರಿಗೆ. ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿಕೊಂಡು ಆರ್ಡರ್ಲಿ ಫಾರ್ಮ್ ಅಲ್ಲಿ ಪ್ರಾಪರ್ ಆಗಿ line by line notice issue ಮಾಡಿ ಲೈನ್ ಬೈ ಲೈನ್ ಕ್ಲಿಯರ್ ಮಾಡಿ. ಓಕೆ.
ಹಾಂ, ಬಂದೆ ಸರ್.
ಇವರೆಲ್ಲ ಅಂತ ಇರ್ತಾರೆ ಅಲ್ವಾ? ಮನೆ ಮುಟ್ಬೇಕಲ್ಲ ಈ ಟೈಮಿಗೆ. ಅದಕ್ಕೆ ಬದಲಾಗಿ ಟ್ರಿಪಲ್ ರೈಡಿಂಗ್ ಮಾಡೋದು, ಅಲ್ಲಿ ಹೋಗಿ ಬಿದ್ದು ತಲೆ ಹೊಡೆದು ಸಾಯ್ತಾರೆ. ಯಾಕೆ ಬೇಕು ಇವೆಲ್ಲ? ಸುಮಾರು ಒಂದು 8, 8:30ರಿಂದ ಅದೇ ವಾರ್ನ್ ಮಾಡಿ ಸುಮ್ಮನೆ ಪೆಟ್ಟಿ ಕೇಸ್ ಹಾಕಿ ಈಗ ಕಳಿಸ್ತೀವಿ. ಅವ್ರು ಸ್ವಲ್ಪ ಅವರಿಗೆ ಸ್ವಲ್ಪ ಬಿಸಿ ಮುಟ್ಟಲಿ, ಅವ್ರು ಗೊತ್ತಾಗ್ಲಿ ಅಲ್ವಾ? ಮಾಡ್ತೀವಿ. ಇನ್ನು ಮುಂದೆ ಎಲ್ಲ ಸಿಟಿ ಏರಿಯಾಗಳಲ್ಲಿ ಐಡೆಂಟಿಫೈ ಮಾಡಿ ಪ್ರತಿಯೊಂದು ಏರಿಯಾಗಳಲ್ಲಿ ಈ ರೀತಿಯಲ್ಲಿ ಮಾಡ್ತೀವಿ. ಒಂದು ಮಟ್ಕ ಬರೆಯೋನು ಸಹ ಸಿಕ್ಕಿದ್ದಾನೆ, 30,000 ಕ್ಯಾಶ್. ಇದೆಲ್ಲ ನಮ್ಮ ಯುವಕರ ದುಡ್ಡೆಲ್ಲ ಹಾಳು ಮಾಡ್ಕೊಳ್ತಾರೆ. ಇದೊಂದು ಅರ್ಥ.
ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ಸ್ಟಾರ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.